ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 5/7/2024 ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. Okay, first of all ನಾನು ನಿಫ್ಟಿಯಿಂದ ಶುರು ಮಾಡ್ತೀನಿ. ನಿನ್ನೆ ನಿಫ್ಟಿ ಒಳಗಡೆ ನಾವು ಡಿಸ್ಕಷನ್ ಮಾಡಿದ್ದೇನಪ್ಪ, ಎಸ್ ಮಾರ್ಕೆಟ್ ನಲ್ಲಿ ನಿನ್ನೆ ನಿಫ್ಟಿ ಪ್ರಕಾರ ಡಿಸ್ಕಷನ್ ಮಾಡಿದ ಪ್ರಕಾರ, ಎಸ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಈ ಹೈ that is 24,300 ಮೇಲೆಗಡೆ ಮಾರ್ಕೆಟ್ ಹೈ ಲೋ ಮಾಡಿದ್ರೆ ನೀವು ಟ್ರೇಡ್ ಮಾಡ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮುಂಜಾನೆ ಕೂಡ ನಾವು ಲೈವ್ ಅಲ್ಲಿ ಕೂಡ ಇದ್ವಿ. ಎಸ್ ಮಾರ್ಕೆಟ್ ಈ ಮೊಮೆಂಟಮ್ ಆದ್ಮೇಲೆ ನಾವು ಅಬ್ಸರ್ವೇಷನ್ ಏನ್ ಮಾಡ್ತಾ ಇದ್ವಿ, ಎಸ್ ಇನಿಷಿಯಲಿ ಪುಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಜಾಸ್ತಿ ಆಯ್ತು. And over the time market ಈ ಲೆವೆಲ್ ಬ್ರೇಕ್ಔಟ್ ಲೆವೆಲ್ ನ ರೀಟೆಸ್ಟ್ ಮಾಡ್ಲಿಕ್ಕೆ ಬಂದಾಗ ಕಾಲ್ ನಲ್ಲಿ ಓಪನ್ ಇಂಟ್ರೆಸ್ಟ್ 24,400 ಅಲ್ಲಿ ಕಾಸ್ಟ್ಲಿ ಆಗ್ತಾ ಹೋಯ್ತು, ಅಂದ್ರೆ ಜಾಸ್ತಿ ಆಗ್ತಾ ಹೋಯ್ತು. ಅಂಡ್ ಕನ್ಫರ್ಮ್ ಆಯ್ತು ಮಾರ್ಕೆಟ್ ಕೆಳಗಡೆನ ಹೋಗ್ತದೆ ಅಂತ. ಅಂಡ್ ಎಂಡ್ ಮಾರ್ಕೆಟ್ ಈ ಗ್ಯಾಪ್ ಏರಿಯಾನ ಸೈಡ್ ವೈಸ್ ಪ್ರೊಜೆಕ್ಷನ್ ಮಾಡಿ ಅರೌಂಡ್ ನಂಬರ್ ನಾವು ನಿನ್ನೆ ಡಿಸ್ಕಷನ್ ಮಾಡ್ದಂಗೆ, see here I'm repeating here, round number market 24,300 ಗೆ ಕ್ಲೋಸ್ ಆಗಿದೆ. ಸಿ ಪ್ರತಿ ಸಲ ನಾನು ಹೇಳ್ತಾ ಇರ್ತೀನಿ, ರೌಂಡ್ ನಂಬರ್ ಸೈಕಾಲಜಿಗೆ ಮಾರ್ಕೆಟ್ ಕ್ಲೋಸ್ ಆಗ್ಲಿಕ್ಕೆ ಟ್ರೈ ಮಾಡ್ತಿರ್ತದೆ. ಅಂಡ್ ನಾವು today market has close at 24,300. Okay, bank ನಿಫ್ಟಿನಲ್ಲಿ ಕೂಡ ನಿಮಗೆ ಒಂದಿಷ್ಟು ಜನರಿಗೆ ನಾನು ಟೆಲಿಗ್ರಾಮ್ ಪೋಸ್ಟ್ ಮಾಡಿದ್ದೆ. ಓಕೆ, ನೀವು ಯಾರ್ಯಾರಿಗೆ ನಿಮ್ಗೆ ಚಾರ್ಟ್ ರೀಡಿಂಗ್ ಬರುತ್ತೆ ಅಂತ ಹೇಳಿ. ಎನಿವೆ, ಸೊ ಇಲ್ಲಿ ನೀನೇ ಡಿಸ್ಕಷನ್ ಮಾಡಿದ್ವಿ ಅನ್ನೋದ್ ಬಗ್ಗೆ ಫಸ್ಟಿಗೆ ಬರ್ತೀನಿ. So in this point of view ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ, ಎಸ್ ಮಾರ್ಕೆಟ್ 53,200 ಮೇಲೆಗಡೆ ಹೋದ್ರೆ, ಈ ರೇಂಜ್ ಇಂದ ಹೊರಗಡೆ ಹೋದ್ರೆ you can see 53,500 ಅಂತ ಕೂಡ ಡಿಸ್ಕಷನ್ ಮಾಡಿದ್ವಿ. And even 54,000 also in the coming days ಅಂತ ಡಿಸ್ಕಷನ್ ಮಾಡಿದ್ವಿ. ಸೊ ವೇರ್ ಆಸ್ ನಾವು ಇನ್ನೊಂದು ರೇಂಜ್ ಒಳಗಡೆ ಇನ್ನೊಂದು ಡ್ರಾ ಮಾಡಿದ್ವಿ ಇದನ್ನ. ಎಸ್ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ 53,000 ಬ್ರೇಕ್ ಡೌನ್ ಆದ್ರೆ we were expected about 52,800, ಅದು ಕೂಡ ಅಚೀವ್ ಆಗಿದೆ. ಇದನ್ನ ನಾವು ಲೈವ್ ಅಲ್ಲಿ ಇದ್ದಾಗ ಪೊಸಿಷನ್ಸ್ ಮಾಡಿದ್ವಿ, ಅದನ್ನು ಕೂಡ ನೀವು ಪೊಸಿಷನ್ಸ್ ನೀಟಾಗಿ ವರ್ಕೌಟ್ ಮಾಡಿದ್ರೆ ಅಂತ ತಿಳ್ಕೊಂಡಿದ್ದೀನಿ. ಎನಿವೆ, ಚಾರ್ಟ್ ರೀಡಿಂಗ್ ಮಾಡಕ್ ಬರೋದಿಲ್ವಾ ಅಂತ ಅಂತಿದ್ದೀನಲ್ಲ, ನಿಮ್ ಪೋಸ್ಟ್ ಕೂಡ ಮಾಡಿದಿಲ್ಲ ಅಂಡ್ ಈವನ್ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ. See this one, how we read while taking a trade here. So Fibonacci level ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. Okay, top to bottom, this is a turning, this is turning. Okay, 61.8 breakout ಆಗ್ತಾ ಇದೆ. ಅದ್ರ ಜೊತೆಗೆ ಅರ್ಲಿಯರ್ ರೇಂಜ್ ಏನಾಗಿದೆ ಸರ್, ಅದನ್ನ ರೀಕ್ಲೈಮ್ ಮಾಡ್ತಾ ಇದ್ದಾನೆ. ಅಂಡ್ ವಾಲ್ಯೂಮ್ ಮಧ್ಯದ ಇದ್ರೊಳಗಡೆ ನಾನು ವಾಲ್ಯೂಮ್ ಚಾರ್ಟ್ ಒಳಗೆ ನೋಡಿದಾಗ ಗೊತ್ತಾಗ್ತದೆ. ಅಂಡ್ ಕ್ಲೀನ್ ಕ್ಯಾಂಡಲ್ ಬೈ ಸಿಕ್ಕಿತ್ತು. And see this one other part ಅಂದ್ರೆ HDFC bank ನಮಗೆ ಬಾಟಮ್ ಇಂದ ರಿಟರ್ನ್ ಆಗ್ತಾ ಇದ್ದ, ICICI bank breakout ಆಗ್ತಾ ಇತ್ತು. ಅಂಡ್ ಮಾರ್ಕೆಟ್ ನಲ್ಲಿ ಇಲ್ಲಿ ಚೆನ್ನಾಗಿರೋ ಪೊಸಿಷನ್ಸ್ ನ ನಾನು ತಗೊಂಡಿದ್ದೆ. 52,800 ಕಾಲ್ ತಗೊಂಡಿದ್ದೆ. ಅದು ನೆಕ್ಸ್ಟ್ ವೀಕ್, ಅದು 10th July expire ಇದು. ಅಂಡ್ ಮಾರ್ಕೆಟ್ ಇಲ್ಲಿಂದ ಇಲ್ಲಿಗೆ ಕಂಟಿನ್ಯೂಸ್ ರಾಲಿ ಮಾಡ್ಕೊಂಡ 523 ತಗೊಂಡಿದ್ದೆ. And it has went up to 500-600 ಚಿಲ್ಲರೆ ಹೋದ, but I exited at 583 because reason is IV. Okay, IV ನೋಡ್ಕೊಳ್ಳಿ, early exit is because IV. ಈ ರೀತಿ ನಾನು ಕೂಡ ನೋಟ್ ಡೌನ್ ಮಾಡ್ಕೊಳ್ತೀನಿ daily, because how I entered, how I exited, this all the data will help you. See this one, breakout ಆಗಿ ಮೇಲ್ಗಡೆ ಹೋಗೋ ಮಾರ್ಕೆಟ್ ಏನಾಯ್ತು, IV fall ಆಗ್ತಾ ಇತ್ತು. ಅಂಡ್ ಮಾರ್ಕೆಟ್ ಮೊಮೆಂಟಮ್ ಅಷ್ಟು ಕೊಡ್ತಾ ಇರಲಿಲ್ಲ. ಅಂಡ್ ಕಾಲ್ ಬೈಯಿಂಗ್ ಇದ್ದ ಒಂದು 60-70 ಪಾಯಿಂಟ್ಸ್ ಬಂತು. ಅದ್ರ ಜೊತೆಗೆ ಇನ್ನೊಂದು ಆಪ್ಷನ್ ಬೈ ಮಾಡಿದ್ವಿ, that is here.
ಅದು ಕೂಡ 52,600 ಕಾಲ್ ಬೈ ಮಾಡಿದ್ದು ಇದೆ. Why not, why you have bought here? So ಇದನ್ನ ಲಾಜಿಕ್ ತಿಳ್ಕೊಳ್ರಿ, then only you can understand very quickly here. So ಮುಂಜಾನೆ ನಾವು ನೀವು ಡಿಸ್ಕಷನ್ ಮಾಡ್ತಿರುವಾಗ ಲೈವ್ ಟ್ರೇಡಿಂಗ್ ಅಲ್ಲಿ ಎಸ್ ಮಾರ್ಕೆಟ್ ಇದರ ಕೆಳಗಡೆ ಹೋಗೋದ್ರ ಬಗ್ಗೆ ಆಗೋದಿಲ್ಲ ಅನ್ನೋದೇ ಡಿಸ್ಕಷನ್ ಮಾಡ್ತಾ ಇದ್ವಿ. ಅಂಡ್ ಮಾರ್ಕೆಟ್ ನೋಡ್ಕೊಳ್ಳಿ ಸರ್, ಇಲ್ಲಿ ಮೇಜರ್ ಸಪೋರ್ಟ್ ಇದೆ, ಬ್ರೇಕ್ಔಟ್ ಆಗಿರೋ ಲೆವೆಲ್ ಇದೆ. ಅಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡ್ರು ಕೂಡ earlier level of resistance turn into support. So market easily ಇದನ್ನ ಬಿಟ್ಕೊಡೋದಿಲ್ಲ ಅಂತ ಹೇಳಿ we had taken one scalp buying here 52,600 ಅನ್ನ ತಗೊಂಡಿದ್ವಿ. Okay, around 555 and around 580 ಅದು ಕೂಡ ಎಕ್ಸಿಟ್ ಮಾಡ್ಕೊಂಡ್ವಿ. ಸೊ ಈ ರೀತಿ ನಾವೇನ್ ಮಾಡ್ತೀವಿ ಅಂದ್ರೆ point of view, the value ಏರಿಯಾನ ಹುಡ್ಕೋತೀರಿ. This is a value of area, that is support area, ನಾವು ಬೈ ಮಾಡಬಹುದು. So this is a value that is ಒಂದು ಸೆಲ್ ಏರಿಯಾ ಅಂತ ತಿಳ್ಕೊಬೇಕು. ಈ ರೀತಿ ನೀವು ವ್ಯಾಲ್ಯೂ ಏರಿಯಾನ ಫೈಂಡ್ ಔಟ್ ಮಾಡ್ಕೋಬೇಕು. ಇದೇ ರೀತಿ ಪಾಯಿಂಟ್ಸ್ ನಾವು ಚಾರ್ಟ್ ಟ್ರೇಡಿಂಗ್ ಅನ್ನ ನಾವು ಕ್ಲಾಸ್ ಅಲ್ಲಿ ಕಲಿತೀವಿ ಅಂತ ಕಲಿಸ್ತೀವಿ. ಅದಕ್ಕೋಸ್ಕರ ನಿಮಗೆ ಜುಲೈ 10 ಇಂದ ಕ್ಲಾಸಸ್ ನ ಮೇಂಟೈನ್ ಮಾಡ್ತೀವಿ. ಈ can join ಆಗಬಹುದು ಇನ್ ಕೇಸ್ ಇಂಟ್ರೆಸ್ಟೆಡ್ ಇದ್ರೆ. ಸೊ ಅದ್ರ ಬಗ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಸಿಲೆಬಸ್ ಕಾಪಿ ಇದೆ, ಚೆನ್ನಾಗಿ ಓದ್ಕೊಂಡು ಜಾಯ್ನ್ ಆಗ್ತೀರಿ. ಎನಿವೆ, ನಾವು ನಾಳೆ ನಿಫ್ಟಿ ಒಳಗೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ, coming to the day angle ಪ್ರಕಾರ ಏನ್ ಕಾಣುತ್ತೆ? ಸೊ ಕ್ಯಾಂಡಲ್ ಅಂತೂ ಕಂಪ್ಲೀಟ್ಲಿ ಸೆಲ್ಲಿಂಗ್ ತರ ಕಾಣುತ್ತೆ, but it is not going to be completely true. ಪ್ರತಿ ಸಲ ಮಾರ್ಕೆಟ್ ಏನ್ ಮಾಡ್ತಾ ಇದೆ ನೋಡ್ಕೊಳ್ರಿ, ನೀವು ಸೆಲ್ಲಿಂಗ್ ಅಂತ ತಗೊಳ್ತಿದ್ರಿ, but market is taking upper side. Selling ಅಂತ ತಗೊಳ್ತೀರಿ, ಮಾರ್ಕೆಟ್ ಏನಾಗ್ತದೆ ಅಪ್ಪರ್ ಸೈಡ್ ಹೋಗ್ತಾನೆ. ಅಂಡ್ ಮಾರ್ಕೆಟ್ ಕಂಟಿನ್ಯೂಸ್ಲಿ ನೋಡ್ಕೊಳ್ರಿ, ಗ್ಯಾಪ್ ಅಪ್ ಮಾಡ್ತಾನೆ, ಸೆಲ್ ಆಫ್ ಆಗ್ತಿದೆ, ಅಂಡ್ ಡೇ ಅಂಡ್ ಕ್ಲೋಸ್ಗೆ ಕ್ಲೋಸ್ ಆಗ್ತದೆ, ಅಂದ್ರೆ ಕೆಳಗಡೆ ಬಂದು ಕ್ಲೋಸ್ ಆಗ್ತದೆ. ಈ ರೀತಿ ಆಗ್ತಿರೋದ್ರಿಂದ ನಿಮ್ಗೆ ಆಪ್ಷನ್ ಬೈಯಿಂಗ್ ಈಸಿ ಇರುವುದಿಲ್ಲ. I'm telling here, easy ಇರುವುದಿಲ್ಲ. And one more thing, if I switch to 30 minutes, okay, 30 minutes switch ಮಾಡಿದ್ರೆ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ನೀವು ನೋಡ್ತೀರಿ. ಅಂಡ್ ನಿಫ್ಟಿ ಒಳಗಡೆ I had created a triangle and it was successful, and market ಕೂಡ ಅದೇ ರೀತಿ ವರ್ಕ್ ಮಾಡಿದೆ. And 24,300 psychologically market close ಆಗಿದೆ. And looking is this point, major support resistance ಗಳನ್ನ ಮಾರ್ಕ್ ಮಾಡೋಣ, ಸೊ that ನಮಗೆ ನಾಳೆ ಯಾವ ರೀತಿ ಟ್ರೇಡ್ ಮಾಡೋಕೆ ಈಸಿ ಆಗ್ತದೆ. ಸಿ this one, 1 2 3, okay, major trend line support ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. And one more major support ಗಳನ್ನ ಮಾರ್ಕ್ ಮಾಡ್ತಾ ಹೋಗೋಣ quickly here. Look at this one using the rectangle. This is a support. Okay, ಯಾವ್ದಪ್ಪ ಇದು support? 24,200 level. Okay, and one more support, ಇವತ್ತಿನ ಮಾರ್ಕೆಟ್ ಬಂದಿರೋ ಲೆವೆಲ್, ಓಕೆ, ಬ್ರೇಕ್ಔಟ್ ಆಗಿ ನಿಂತಿರೋ level, that is about 24,300 level. Okay, ನಮಗೆ ಮೇಜರ್ ಸಪೋರ್ಟ್ ಗಳನ್ನ ಮಾರ್ಕ್ ಮಾಡಿದೀವಿ. And major resistance is today's high, that is 24,400 level ಇದೆ. Okay, in case market opening ಎಲ್ಲೆಲ್ಲ ಆಗ್ತಾ ಇದೆ ಅನ್ನುವ ಮೇಲೆ ನಾವು ಪ್ಲಾನ್ ಹಾಕೋಬೇಕಾಗ್ತದೆ. ಸೊ ನಾವೇನ್ ಮಾಡ್ತೀನಿ, ಸಿಂಪ್ಲಿ ಒಂದು 15 ಮಿನಿಟ್ಸ್ ಕರ್ಕೊಂಡು ಹೋಗ್ಬಿಟ್ಟು ನಿಮಗೆ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. ಸಿ this one, 1 2 3, okay, major resistance trend line ಅಂತ ಇದನ್ನ ನಾನು ಮಾರ್ಕ್ ಮಾಡ್ಕೊಂಡಿದ್ದೆ. ಸೊ here market ನಮಗೆ ಫ್ಲಾಟ್ ಓಪನ್ ಆಗಲಿ, 24,325, 24,300, ಸೊ ಹತ್ರ ಹತ್ರ ಇದೇ ರೇಂಜ್ ಒಳಗೆ ಓಪನ್ ಆಗಿದೆ. ಸೊ ನಮಗೇನು ಗೊತ್ತಾಗುತ್ತೆ, ಮೇಜರ್ ಸಪೋರ್ಟ್ ಅಲ್ಲಿದೆ ಮಾರ್ಕೆಟ್. ಅಂಡ್ ಇಲ್ಲಿ ಬ್ರೇಕ್ಔಟ್ ಆದ್ರೆ 24,325 ಇಂದ 24,400 ವರೆಗೂ ಹೋಗ್ಲಿಕ್ಕೆ ನಿಮಗೆ ಈಸಿ ಸೆಟಪ್ ಇದೆ.
ಓಕೆ, ಇನ್ ಕೇಸ್ ಮಾರ್ಕೆಟ್ ಆ ರೀತಿ ಆಗಿಲ್ಲ, suddenly gap up down open ಆಗಿದ್ದಾನೆ, ಲೈಕ್ 24,275 ಓಪನ್ ಆಗಿದ್ದಾನೆ. So obviously earlier resistance, okay, and it's now converted to support ಆಗಿದೆ. ಅಂಡ್ ಮಾರ್ಕೆಟ್ ಏನ್ ಮಾಡ್ಬೋದು, ಇಲ್ಲಿ ಗ್ಯಾಪ್ ಡೌನ್ ಮಾಡಾದ್ಮೇಲೆ ಇದು ಅರ್ಲಿಯರ್ ನಾವು ಇದೆ ಟ್ರೆಂಡ್ ಲೈನ್ ಡ್ರಾ ಮಾಡಿರ್ತೀವಲ್ಲ, ಅದನ್ನ ಸಪೋರ್ಟ್ ತರ ಟ್ರೀಟ್ ಮಾಡ್ಬೋದು. ಅಂಡ್ ಕಂಟಿನ್ಯೂಸ್ಲಿ ಬಂದ್ಬಿಟ್ಟು ಇಲ್ಲೆಲ್ಲೋ ಟೈಮ್ ಪಾಸ್ ಆಗ್ತಾ ಇರ್ಬೋದು. ಇವಾಗ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ರಿ. ಬಟ್ ಇನ್ ಕೇಸ್ ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಅನ್ನ ಬ್ರೇಕ್ಔಟ್ ಆಗ್ತಾ ಇದೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಿದ್ದಾನೆ ಅಂದ್ರೆ yes, we can go for 24,400 level ಅಂತ ಥಿಂಕ್ ಮಾಡ್ತೀರಿ. This is going to be easiest task. Okay, in case market ನಲ್ಲಿ ಅಬ್ನಾರ್ಮಲಿಟಿ ಇನ್ನೊಂದು ಹೆಂಗದಪ್ಪ ಅಂದ್ರೆ ಮಾರ್ಕೆಟ್ ನಿಮ್ಗೆ ಹ್ಯೂಜ್ ಗ್ಯಾಪ್ ಡೌನ್ ಕೊಟ್ಟಿದ್ದಾನಪ್ಪ, 24,250 ಆಸ್ಪಾಸ್ ಹಿಂಗ್ ಗ್ಯಾಪ್ ಡೌನ್ ಕೊಟ್ಟಿದ್ದಾನಪ್ಪ. ಅವಾಗ ಏನ್ ಮಾಡ್ತೀರಿ ಸರ್? ಇನ್ನೊಂದು ನೋಡಿ sir, earlier level of resistance is now turn to support. Okay, that is level 24,200 to 225 ಬರುತ್ತೆ. ಮಾರ್ಕೆಟ್ ಇಲ್ಲಿ ಪುಟ್ ತಗೊಳಿಕ್ಕಂತೂ ಆಗೋದಿಲ್ಲ, because support zone ಇದೆ. ಸೊ ಕಾಲ್ ತಗೊಳ್ತೀರಾ ಅನ್ನೋದು ಕೂಡ ಇಲ್ಲಿ ಕಷ್ಟ ಇದೆ. ಯಾಕೆ? ಸಿ, ಇನ್ ಕೇಸ್ ಈ ಏರಿಯಾದಲ್ಲಿ ನಮ್ಗೆ ಸಿಗ್ತಾ ಇದೆಪ್ಪ ಮಾರ್ಕೆಟ್, ನಾವು ಲೋ ಸ್ಟಾಪ್ ಲಾಸ್ ಇಡ್ತೀವಿ, ಮಾರ್ಕೆಟ್ ಸ್ಟಾಪ್ ಲಾಸ್ ಹಿಟ್ ಮಾಡ್ತಾನೆ, ಮತ್ತೆ ವಾಪಸ್ ಏನ್ ಮಾಡ್ತಾನೆ, ಮೇಲೆಗಡೆ ಬರ್ಲಿಕ್ಕೆ ಟ್ರೈ ಮಾಡ್ತಾನೆ. ಈ ರೀತಿ ಕೆಲಸಗಳಾಗ್ತಾ ಇದೆ. ಸೊ ಈ ರೀತಿ ಆಗ್ಬಾರ್ದು, ನಾವು ಮಾರ್ಕೆಟ್ ನಲ್ಲಿ ದುಡ್ಡು ಮಾಡ್ಲೇಬೇಕಪ್ಪ ಈ ಝೋನ್ ಇದ್ದ ಅಂದ್ರೆ better is that bull call spread ಮಾಡ್ತೀರಿ. ಬುಲ್ ಕಾಲ್ ಸ್ಪ್ರೆಡ್ ಅಂದ್ರೆ ಏನು? ಮಾರ್ಕೆಟ್ ನಲ್ಲಿ 24,200 ಮಾರ್ಕೆಟ್ 24,300, 24,400 ಮೇಲೆಗಡೆ ಹೋಗುವ ಬುಲಿಶ್ ಸಂಕೇತ ಸಿಕ್ತ್ರೆ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಎಸ್ 24,200 ಕಾಲ್ ಬೈ ಮಾಡ್ತೀರಿ, 24,300 ಕಾಲ್ ನ ಸೆಲ್ ಮಾಡ್ತೀರಿ. ಈ ರೀತಿ +1 -1 ಅಂತ ಸೆಟಪ್ ಮಾಡ್ಕೋತೀರಿ. That is a hedge position. Okay, that is hedge position. Okay, ಈ ರೀತಿ ನೀವು ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಕೋಬಹುದು. Okay, in case market so abnormality ಒಳಗೆ ಇನ್ನೊಂದು ಅಬ್ನಾರ್ಮಲಿಟಿ ಏನಪ್ಪ, ಮಾರ್ಕೆಟ್ 24,200 ಕೂಡ ಬ್ರೇಕ್ ಡೌನ್ ಆಗಿದ್ದಾನೆ. So this one's market broken ಆಗಿದೆ ಈ ರೀತಿ. ಓಕೆ, ಬ್ರೇಕ್ ಡೌನ್ ಆದ್ರೆ ನಮಗೆ ಇಂಪಾರ್ಟೆಂಟ್ ಆಗಿ ಸಿಗುವ ಲೆವೆಲ್ಗಳ ಯಾವಪ್ಪ ಸಪೋರ್ಟ್ ಅಂದ್ರೆ 24,100 level. Okay, market 100 level ವರೆಗೂ ಬರಬಹುದು. So 24,200 market break down ಆದರೆ, I am seeing here, in case market break down ಆಗಿ ಲೋವರ್ ಆದರೆ ನಿಮಗೆ ಇಲ್ಲಿಯವರೆಗೂ ಬರಬಹುದು ಅನ್ನೋ ಸೂಚನೆ ಇದೆ. ಸೊ ಆಮೇಲೆ ಮಾರ್ಕೆಟ್ ಸ್ಲೋಲಿ ಸ್ಲೋಲಿ ಹೋಗಬಹುದು ಅನ್ನೋ ಚಾನ್ಸ್ ಇದೆ. Because ನಾಳೆ in case okay implied volatility IV ಕೂಡ ವಿಕ್ಸ್ ಕೂಡ ಡೌನ್ ಆಗ್ತಾ ಇರ್ತದೆ. Because after the expiry ನೀವು ನೋಡಿರ್ಬೋದು ಶುಕ್ರವಾರ ಮೋಸ್ಟ್ ಆಫ್ ಟೈಮ್ ಆಪ್ಷನ್ಸ್ ಓಡುವುದಿಲ್ಲ. ಅಂಡ್ 2 ದಿನ ಥೀಟಾ ಡಿಕೆ ಇರುತ್ತೆ ನಿಫ್ಟಿ ಅಂಡ್ ಬ್ಯಾಂಕ್ ನಿಫ್ಟಿದು. ಓಕೆ, ಅಂಡ್ ಎಕ್ಸ್ಪೈರಿ 2 ದಿನ ಡಿಕೆ ಇರೋದ್ರಿಂದ ಸ್ಯಾಟರ್ಡೆ ಸಂಡೇ ರಜೆ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ಮೊಮೆಂಟಮ್ ಕೂಡ ಸಿಗೋದು ಕಷ್ಟ ಇರುತ್ತೆ. Be careful here. So gap down ನಲ್ಲಿ ಜಾಸ್ತಿ ಡಿಸ್ಕಷನ್ ಮಾಡಿದ್ವಿ. Whereas come to the gap up here. In case gap up ನಲ್ಲಿ ವಿಚಾರ ಮಾಡಿದ್ರೆ ಎಸ್ ಮಾರ್ಕೆಟ್ 24,350 ನ ಹಿಂಗೆ ಗ್ಯಾಪ್ ಅಪ್ ಓಪನ್ ಆಗ್ಬಿಟ್ಟಿದ್ದಾನೆ. Okay, earlier resistance line is broken out ನಾವು. ಓಕೆ, ಹೈಯರ್ ಲೋ ಮಾಡಿದರೆ then we can try for first target 24,400. ಇದನ್ನು ಮೀರಿ ಮಾರ್ಕೆಟ್ ನಿಂತ್ಕೊಳ್ತಿದೆ. So then market is ready to go for 24,500 ಅಂತ ಥಿಂಕ್ ಮಾಡ್ತೀರಿ. Because market ನಲ್ಲಿ ಒಂದು ಸೈಕಾಲಜಿಕಲ್ ನಂಬರ್ಗೆ ಟಾರ್ಗೆಟ್ ಮಾಡ್ಲಿಕ್ಕೆ ಶುರು ಮಾಡ್ತದೆ, that is 24,500 level. ಈ ರೀತಿ ಥಿಂಕ್ ಮಾಡಬೇಕು. ಓಕೆ, ಇನ್ ಕೇಸ್ ಈ ರೀತಿ ಇಲ್ಲ huge gap up, that is 24,400 ನೇ ಓಪನ್ ಆಗಿದ್ದಾನಪ್ಪ ಮಾರ್ಕೆಟ್.
ಸೊ ಒಂದು ಪಾಸಿಬಿಲಿಟಿ ಮೇಲ್ಗಡೆ ಹೈಯರ್ ಲೋ, ಇಲ್ಲ ಅಂದ್ರೆ ಇಲ್ಲೇ ಮಾರ್ಕೆಟ್ ಟೈಮ್ ಪಾಸ್ ಆಗಿ ಸೈಡ್ ವೇಸ್ ಟು ನೆಗೆಟಿವ್ ಆಗಬಹುದು. ಸೊ ಇದನ್ನು ಕೂಡ ನಾವು ಸೈಡ್ ವೇಸ್ ನೆಗೆಟಿವ್ ಅಂತ ಡಿಸ್ಕಷನ್ ಮಾಡಿದ್ವಿ ಮುಂಜಾನೆ ಇಲ್ಲಿವರೆಗೂ ಬೀಳುವಾಗ, because market ನಲ್ಲಿ ಕಾಲ್ಸ್ ಬಯರ್ಸ್ ಮತ್ತೆ call sellers put sellers fight ಇರುತ್ತೆ ಅಂತ ಗೊತ್ತಾಗಿತ್ತು ಓಪನ್ ಇಂಟ್ರೆಸ್ಟ್ ನೋಡಿ. ಸೊ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಈ ರೀತಿ ಆದ್ರೆ ಎಸ್ ಅಂಡ್ ಈ ರೀತಿ ಆದ್ರೆ ಎಸ್ ಅಂತ ಬೌಂಡ್ರಿ ಟ್ರೇಡ್ ಕೂಡ ಮಾಡ್ಲಿಕ್ಕೆ ನೀವು ತಿಳ್ಕೊಂಡಿದ್ದೀರಿ. ಸೊ ಮಾರ್ಕೆಟ್ ನಲ್ಲಿ ಇನ್ ಕೇಸ್ 24,350 ಇದಾನೆ, ಸೊ ಇಲ್ಲೇ ಟೈಮ್ ಪಾಸ್ ಆಗ್ತದೆ ಅಥವಾ ಇಲ್ಲಿ ರಿಟೆಸ್ಟ್ ಆಗ್ತಾ ಇಲ್ಲಪ್ಪ ಅಂದ್ರೆ ನೀವೇನ್ ಮಾಡ್ಬೇಕಂದ್ರೆ ಇಲ್ಲಿ ಮಾರ್ಕೆಟ್ ಈ ಬೌಂಡ್ರಿಗೂ ಅಥವಾ ಈ ಬೌಂಡ್ರಿಗೆ ಬರುವವರೆಗೂ ಕಾಯಲೇಬೇಕು. ಅದರ್ವೈಸ್ ನೀವು ಪೇಷನ್ಸ್ ಮೇಂಟೈನ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಮಾರ್ಕೆಟ್ ನಿಂದ ದುಡ್ಡು ತಗೊಳ್ಳೋದು ಈಸಿ ಇಲ್ಲ. Anyway, looking to this option chain ಉಪಯೋಗ ಇಲ್ಲ, because ಇವತ್ತು ಇದರ ಎಕ್ಸ್ಪೈರಿ ಆಗಿದೆ. ಸೊ BANK NIFTY ಬರೋಣ. ಸೊ ಈ ರೀತಿ ಚಾರ್ಟ್ ಟ್ರೇಡಿಂಗ್ ಮಾಡಿರ್ತೀವಿ ಡೈಲಿ ಮಾಡುವಾಗ ಟ್ರೇಡ್ ಪೊಸಿಷನ್ಸ್ ನ ಕಲಿತು ಓಕೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಈ ಪೊಸಿಷನ್ ಯಾಕೆ ತಗೊಂಡಿದ್ವಿ ಅಂತ ಕ್ವೆಶನ್ ಮಾರ್ಕ್ ಮಾಡ್ಕೊಂಡು ಬರ್ದಿಟ್ಕೊಂಡು ತಗೋತಿದ್ರೆ ನಿಮ್ಗೂ ತಿಳಿತದೆ ನೀವು ಎಲ್ಲಿ ತಪ್ಪು ಮಾಡಿದಿರಿ, ಏನ್ ರೈಟ್ ಮಾಡಿದಿರಿ, ಏನ್ ರಾಂಗ್ ಮಾಡಿದ್ರಿ ಅಂತೀರಿ. Anyway, I remove all these drawings. Okay, let's go to the day candle. Day candle ಪ್ರಕಾರ ಮಾರ್ಕೆಟ್ ಏನ್ ಕಾಣುತ್ತದೆ? ಎಸ್, ಮಾರ್ಕೆಟ್ ನಲ್ಲಿ ಪ್ರೆಷರ್ ಇದೆ ಅಂತ ಕಾಣುತ್ತೆ. ಎಸ್, ಓಪನ್ ಈಕ್ವಲ್ ಟು ಹೈ ತರ ಇತ್ತು ಮಾರ್ಕೆಟ್ ಅಂಡ್ ಆಲ್ಮೋಸ್ಟ್ 53,100 ಆಸ್ಪಾಸ್ ಮಾರ್ಕೆಟ್ ಕ್ಲೋಸ್ ಆಗಿದೆ. ಸೊ ಒಂದಂತೂ ಡೇ ಆಂಗಲ್ ಪ್ರಕಾರ ಪ್ರೆಷರ್ ಕಾಣುತ್ತೆ. ಓಕೆ, ನಾನು 30 ನಿಮಿಷಕ್ಕೆ ಸ್ವಿಚ್ ಮಾಡೋಣ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡೋಣ. ಸೊ ಲುಕಿಂಗ್ this point, ನಿನ್ನೆ ನಾವು ಏನ್ ಮಾಡಿದ್ವಿ, ಇದೊಂದು ರೇಂಜ್ ನ ಮಾರ್ಕ್ ಮಾಡಿದ್ವಿ. ಅಂಡ್ ಸಿ ಮಾರ್ಕೆಟ್ ಇವತ್ತು ಆ ರೇಂಜ್ ಇಂದ ಕೆಳಗಡೆ ಹೋಗ್ಬಿಟ್ಟು ಮತ್ತೆ ಅದೇ ರೇಂಜ್ ಒಳಗೆ ಬಂದು ನಿಂತ್ಕೊಂಡ್ಬಿಟ್ಟಿದೆ. ಅಂಡ್ ಈ ರೇಂಜ್ ನ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ರೆ yes, market earlier level of resistance also facing here only, that is 53,200 level. 53,200 level ಸದ್ಯದ ಮಟ್ಟಿಗೆ ಒಂದು ಮೇಜರ್ ಪಾಯಿಂಟ್ ಆಫ್ ಟರ್ನ್ ಇದೆ. ಓಕೆ, ಮಾರ್ಕೆಟ್ ನಾಳೆ 53,200 ಮೇಲೆಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ yes, the market could be moving till first target about 53,400, then 53,500, 600 window open ಇದೆ. Here you can also raise the position sizing also, because ಈ ಲೆವೆಲ್ ಮಲ್ಟಿಪಲ್ ಲೆವೆಲ್ ಅಲ್ಲಿ ಟೆಸ್ಟ್ ಮಾಡಾಗಿದೆ ರೆಸಿಸ್ಟೆನ್ಸ್ ಅನ್ನ. ಮಾರ್ಕೆಟ್ ಆಲ್ಮೋಸ್ಟ್ ಅದನ್ನ ವಾಪಸ್ ಇವತ್ತು ಕೂಡ ಟೆಸ್ಟ್ ಮಾಡಿದಾನೆ. ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಪ್ರತಿ ಸಲ ಈ ರೀತಿ ಟಚ್ ಮಾಡ್ತಾ ಇದಪ್ಪ ಅಂದ್ರೆ ಮಾರ್ಕೆಟ್ ಈ ಝೋನ್ ವೀಕ್ ಆಗುತ್ತೆ, 53,200 ಬ್ರೇಕ್ ಆಗಿ ಮೇಲ್ಗಡೆ ಹೋಗುವ ಸೂಚನೆ ಬಹಳಷ್ಟಿದೆ. Be careful here. So let us look at it 15 minutes chart. So 15 minutes chart ಪ್ರಕಾರ ಮಾರ್ಕೆಟ್ ಅಲ್ಲಿ ನೋಡ್ಕೊಳ್ಳಿ. ನಾನೇನ್ ಮಾಡ್ತೀನಿ, ಒಂದು ಮೇಜರ್ ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. This is a trend line. Okay, and market ನಲ್ಲಿ in case opening session, okay, around 53,100, 53,083, 150 ಇಲ್ಲೆಲ್ಲೋ ಆಗ್ತಾ ಇದಪ್ಪ. ಸೊ ನಮಗೆ ಕೆಲಸ ಏನೂ ಇಲ್ಲ ಅನ್ಲೆಸ್ ಮಾರ್ಕೆಟ್ 53,200 ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡುವವರೆಗೂ. ಸೊ ಅದು ಮಾಡಿದ್ಮೇಲೆ ಫಸ್ಟ್ ಟಾರ್ಗೆಟ್ ಏನ್ ಮಾಡ್ತೀರಿ, ಮಾರ್ಕೆಟ್ ಇವತ್ತು ಮಾರ್ಕೆಟ್ ಎಲ್ಲಿಂದ ರಿಜೆಕ್ಷನ್ ಆಗಿದೆ, that is 53,400 level ವರೆಗೂ ಫಸ್ಟ್ ಟಾರ್ಗೆಟ್ ಮಾಡ್ತೀರಿ. ಅದನ್ನು ದಾಟ್ತಾ ಇದ್ರೆ 53,500 ವರೆಗೂ ಟಾರ್ಗೆಟ್ ಮಾಡೇ ಮಾಡ್ತೀರಿ. This is going to be easiest trade. In case flat ಆಗಿ ಓಪನ್ ಆಗಲಿ ಅಥವಾ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಅಂತೂ ಆಗೋದಿಲ್ಲ. ಕೆಲವೊಮ್ಮೆ ಆದರೆ 53,300 ಹತ್ರ ಹತ್ರ ಓಪನ್ ಆದ ಮಾರ್ಕೆಟ್. ಸೊ ಅವಾಗ ಏನಾಗ್ಬೋದು, ಮಾರ್ಕೆಟ್ ಇಲ್ಲಿ ಅರ್ಲಿಯರ್ ಲೆವೆಲ್ ಆಫ್ ರಿಜೆಕ್ಷನ್ ಇದೆ. ಓಕೆ, ಇದು ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀರಿ. ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಕೆಳಗಡೆ ಬಂದು ಇಲ್ಲಿ ನಿಮಗೆ ಬೈಯಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು, because earlier level of resistance is 53,200 level. Okay, market ಆ ರೇಂಜ್ ಇಂದ ಬ್ರೇಕ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅಂಡ್ ನಾವು ಈಗ ಸಪೋರ್ಟ್ ಆಗಿ ವರ್ಕ್ ಆಗುತ್ತೆ. Then market ಇಲ್ಲಿಂದ ಬೈಯಿಂಗ್ ಸಿಗುವ ಚಾನ್ಸಸ್ ಇರ್ತದೆ. ಇಲ್ಲಿ ಪ್ಯಾಟರ್ನ್ಸ್ ಗಳನ್ನ ಹುಡುಕ್ತೀರಿ, ಲೈಕ್ ಬುಲಿಶ್ ಎಂಗಲ್ಫಿಂಗ್ ಸಿಗ್ತದ, ಅಥವಾ ಹ್ಯಾಮರ್ ಪ್ಯಾಟರ್ನ್ ಸಿಗ್ತದ, ಅಥವಾ ನಿಮಗೆ ಇನ್ವರ್ಟೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಸಿಗ್ತದ, ಓಕೆ, ಡಬ್ಲ್ಯೂ ಪ್ಯಾಟರ್ನ್ ಸಿಗ್ತದ. ಇವನ್ನ ಈ ರೀತಿ ಹುಡುಕೋತೀರಿ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಆಗ್ಬಿಟ್ಟಿದ್ದಾನೆ ಸರ್. ಸೊ ಗ್ಯಾಪ್ ಡೌನ್ ಅಂದ್ರೆ ಏನು ಸರ್? ಲೈಕ್ ಅರೌಂಡ್ ಸಿ 53,000 ಕೆಳಗಡೆ ಅಥವಾ 52,900 ಇಲ್ಲೆಲ್ಲ ಓಪನ್ ಆಗುತ್ತೆ. ಸೊ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಏನಾಗಿದೆ, ಅರ್ಲಿಯರ್ ಇವತ್ತು ಕೂಡ ಮಾರ್ಕೆಟ್ ರೇಂಜ್ ಇಂದ ಹೊರಗಡೆ ಬಂದಿದ್ದದ. ಸೊ ರೇಂಜ್ ಹೊರಗಡೆ ಬಂದಿರೋದ್ರಿಂದ ಇಲ್ಲಿ ಆಬ್ವಿಯಸ್ಲಿ ಕಾಲ್ ಬೈ ಮಾಡ ಹೋಗಿದ್ದವರೆಲ್ಲ ಸೈಕಾಲಜಿ ಕೆಟ್ಟೋಗ್ತದೆ, because suddenly market opening at the break down ಅಥವಾ ನಿಮಗೆ ಗ್ಯಾಪ್ ಡೌನ್ ಓಪನ್ ಮಾಡೋದ್ರಿಂದ ಮಾರ್ಕೆಟ್ ನಲ್ಲಿ ಏನಾಗುತ್ತೆ, ಫಸ್ಟ್ ಒಂದು ರ್ಯಾಲಿ ಅಪ್ಸೈಡ್ ಬರುತ್ತೆ. ಅಪ್ಸೈಡ್ ಬಂದ್ಬಿಟ್ಟು ಏನಾಗ್ಬೋದು, ಇಲ್ಲಿ ಪ್ಯಾಟರ್ನ್ ಕ್ರಿಯೇಟ್ ಮಾಡಿ ಮತ್ತೆ ಕಂಟಿನ್ಯೂಷನ್ ರ್ಯಾಲಿ ಆಗ್ಬೋದು, number one possibility. And market ನಲ್ಲಿ ಹ್ಯೂಜ್, ಓಕೆ, ಹ್ಯೂಜ್ ಅಂದ್ರೆ 52,900 ಗೆ ಮಾರ್ಕೆಟ್ ದೊಡ್ಡ ರೆಡ್ ಕ್ಯಾಂಡಲ್ ಮಾಡಿದನಪ್ಪ. ಸೊ ಈ ಲೆವೆಲ್ ಇವತ್ತು ನಿಂತ್ಕೊಂಡಿರುವ ಲೆವೆಲ್ ಕೂಡ ಮಾರ್ಕ್ ಮಾಡಿಟ್ಕೋತೀರಿ, that is 52,800 level. ಅದನ್ನ ಒಂದು ಹಾರಿಜಾಂಟಲ್ ರೇಟ್ ಹಾಕಿ ಮಾಡಿಟ್ಕೋತೀನಿ. This is a major support level. Market ಕೂಡ ಇವತ್ತು ಅಲ್ಲಿಂದನೇ ಟರ್ನ್ ಆಗಿದೆ almost. Okay, and in case ಏನಾದ್ರೂ ಮಾರ್ಕೆಟ್ 52,800 ಆಸ್ಪಾಸನೆ ಗ್ಯಾಪ್ ಡೌನ್ ಓಪನ್ ಕೂಡ ಆಗಿದೆ ಅಂತ ತಿಳ್ಕೊಳ್ಳಿ. ಮಾರ್ಕೆಟ್ ಒಂದ್ಸಲ ಟಚ್ ಆಗಿದೆ, ಬ್ರೇಕ್ಔಟ್ ಆಗಿದೆ, ಬಟ್ ಒಂದ್ಸಲ ಅಟೆಂಪ್ಟ್ ಮಾಡಿದೆ ಬ್ರೇಕ್ ಡೌನ್ ಮಾಡ್ಲಿಕ್ಕೆ. ಈ ಸಲ ಅಟೆಂಪ್ಟ್ ಮಾಡಿದ್ರೆ there is a possibility ಇದೆ. ಓಕೆ, ಲೋವರ್ ಹೈ ಆದ್ರೆ there is highest momentum ಇದೆ. Market could potentially break till 52,500 and 52,200 ವರೆಗೂ ಹೋಗ್ಬೋದು, because ಈ ಗ್ಯಾಪ್ ನ ಮಾರ್ಕೆಟ್ ಏನಾದ್ರೂ ಕನ್ಸ್ಯೂಮ್ ಮಾಡುವ ಚಾನ್ಸಸ್ ಹೆವಿ ಇದೆ. So 52,800 is a very best level on the down side and 53,200 at the higher level. So 52,800 here and 53,200 here. So these are the major 2 points here. So ಈ ಝೋನ್ಗಳಲ್ಲಿ ಇಲ್ಲಿ ಸಿಕ್ಕರೆ ಬೈ ಮಾಡುವಂತ ಲೆವೆಲ್ ಇದೆ, ಇಲ್ಲಿ ಮೇಲ್ಗಡೆ ಸಿಕ್ಕರು ಕೂಡ ಬೈ ಮಾಡುವಂತ ಲೆವೆಲ್ ಇದೆ. ಎಸ್, ಈ ಲೆವೆಲ್ ಸಿಕ್ಕರೆ ಟೈಮ್ ಪಾಸ್ ಆಗ್ತಾ ಇದ್ರೆ ನೀವು ವೇಟ್ ಮಾಡ್ತೀರಿ, because market range ಅಲ್ಲಿ ಇದೆ. ಈ ರೀತಿ ಮಲ್ಟಿಪಲ್ ಆಂಗಲ್ ಥಿಂಕ್ ಮಾಡ್ತೀರಿ. ಎನಿವೆ, ಈಗ ಹ್ಯೂಜ್ ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ ಅಂಡ್ ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ. And flat within the range ಆದ್ರೂ ಕೂಡ ನೀವೇನ್ ಮಾಡಬಹುದು, ಸ್ಟ್ರಾಂಗಲ್ ಸ್ಟ್ರಾಡಲ್ಗಳು ಮಾತ್ರ ವರ್ಕ್ ಆಗುತ್ತೆ. Because ಮೊನ್ನೆ ಕೂಡ ಮಾರ್ಕೆಟ್ ಏನಾದ್ರು ರೇಂಜ್ ಆಗಿದೆ, ಇವತ್ತು ಕೂಡ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿ ಇವತ್ತೇ ರೇಂಜ್ ಅಲ್ಲಿ ಬಂದಿರೋದ್ರಿಂದ ಚಾನ್ಸ್ ಇದೆ ಮಾರ್ಕೆಟ್ ಈ ರೇಂಜ್ ಒಳಗೆ ಹಿಡಿತಾರೆ, ಏನು ಟ್ರೇಡ್ ಸಿಗೋದಿಲ್ಲ. ಇನ್ ಕೇಸ್ ಇದ್ರ ಮೇಲೆ ಕೂಡ ಟ್ರೇಡ್ ಸಿಗುತ್ತೆ, ಇದ್ರ ಕೆಳಗಡೆ ಹೋದ್ರೆ ಕೂಡ ಒಂದ್ ಸ್ವಲ್ಪ ಟ್ರೇಡ್ ಸಿಗ್ಬೋದು ಟಿಲ್ 52,800. ಬಟ್ 52,800ನೇ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ you can see the major break through down side ಅಂತ ಕಾಣ್ತಾ ಇದೆ. ಸೊ ಈ ರೀತಿ ನಾವು ಅನಾಲಿಸಿಸ್ ಮಾಡ್ತೀವಿ BANK NIFTY ಒಳಗೆ. ಗ್ಯಾಪ್ ಡೌನ್ ಗ್ಯಾಪ್ Gap up and flat ಕೂಡ ಡಿಸ್ಕಷನ್ ಮಾಡಿದ್ವಿ. ನೋ ಟ್ರೇಡಿಂಗ್ ಝೋನ್ ಕೂಡ ಮಾರ್ಕ್ ಮಾಡ್ಕೊಂಡಿದ್ವಿ ವೆರಿ ಇಂಪಾರ್ಟೆಂಟ್ ಲೆವೆಲ್ ಜೊತೆ ಜೊತೆಗೆ. So let us look at option chain. 10th July expiry ಇದೆ. ಸೊ 10th July expiry ಇರೋದ್ರಿಂದ ನಮಗೆ 53,000 ಲೆವೆಲ್ ಅಲ್ಲಿ 17 ಲಕ್ಷ ಅಂಡ್ 53,000 ಪುಟ್ ಸೈಡ್ ನಲ್ಲಿ 20 ಲಕ್ಷ, ಎರಡೂ ಕಡೆ ಒಂದು ಸಮನಾಗಿ ಆಲ್ಮೋಸ್ಟ್ ಪುಟ್ ಅಂದ್ರೆ ಓಪನ್ ಇಂಟ್ರೆಸ್ಟ್ ಇದೆ. Because of the like you see this 467 plus 327 ಎರಡು ಕೂಡ ಸರ್ ಅರೌಂಡ್ 700-800 ಪಾಯಿಂಟ್ ಬರುತ್ತೆ. ಓಕೆ, 52,800, 52,200 ವರೆಗೂ, ಮೇಲಗಡೆ 53,800 ವರೆಗೂ ಈ ಜನ ಅಂತೂ ಸೇಫ್ ಇದ್ದಾರೆ ಸ್ಟ್ರಾಡಲ್ ಮಾಡಿದವರು. ಸೊ ಅವರು ಹೆಜ್ ಕೂಡ ಮಾಡಿರ್ತಾರೆ ಅದೇ ಇದರ side. So that is why this straddle could be easiest making money, because ನಾಳೆ ತೀಟಾ ಡಿಕೆ ಆದ್ರೆ ಸಿ this one ಇವತ್ತು ಕೂಡ -24% ಆಗಿದೆ. ಓಕೆ, ಪುಟ್ ನಲ್ಲಿ. ಅಂಡ್ ಈ ಕಡೆ ಏನು ಆಲ್ಮೋಸ್ಟ್ ಆಡ ಇಲ್ಲ, 0.77. ಸೊ ಈ ಸ್ಟ್ರಾಡಲ್ ಮಾಡಿದವರಂತೂ ಈಸಿಯಾಗಿ ದೊಡ್ಡ ಮಾಡಿದ್ದಾರೆ. ಸೊ ಔಟ್ ಆಫ್ ಮನಿ ಒಳಗೆ ಥಿಂಕ್ ಮಾಡಿದ್ರೆ ನಾವು ಓಪನ್ ಇಂಟ್ರೆಸ್ಟ್ ಹೈಯೆಸ್ಟ್ ಇರೋದು 53,200 ಅಂಡ್ ಸೈಕಾಲಜಿಕಲ್ ಟೆಕ್ನಿಕಲ್ ನಂಬರ್ ಇದೆ ಮಾರ್ಕೆಟ್ ನಲ್ಲಿ. ಆ ಲೆವೆಲ್ ಬ್ರೇಕ್ ಆದ್ರೆ ನಮ್ಗೆ ಮೂವ್ಮೆಂಟ್ ಆಗೋ ಚಾನ್ಸಸ್ ಇದೆ. ಸೊ ನೆಕ್ಸ್ಟ್ ಟಾರ್ಗೆಟ್ ಮಾಡೋದೇ 53,500, because ನಡುವೆ ಇರೋದು 5 ಲಕ್ಷ 4 ಲಕ್ಷ ಅಷ್ಟೇ. ಸೊ 53,200 ದಾಟಿದ್ರೆ ನಿಮಗೆ ಟಾರ್ಗೆಟ್ 53,500 ಈಸಿಯೆಸ್ಟ್ ಸಿಗೋದೇ ನಾಳೆ ಇನ್ ಕೇಸ್ ಮಾರ್ಕೆಟ್ ಆ ಮೂಮೆಂಟ್ ಮಾಡಿದ್ರೆ. ಸೊ ಇನ್ the down side ನಲ್ಲಿ ನೋಡ್ಕೊಂಡ್ರೆ 53,000 ಮೇಜರ್ ಓಪನ್ ಇಂಟ್ರೆಸ್ಟ್ ಇದೆ ಪುಟ್ ರೈಟ್ ನಲ್ಲಿ. ಓಕೆ, ಇದನ್ನು ಮತ್ತೆ 52,900 ನ ಮಾರ್ಕೆಟ್ ಕಿತ್ಕೊಂಡಿದ್ದಾರೆ. Market you can easily target 52,800, but major 52,800 ನ ಮಾರ್ಕೆಟ್ ಬ್ರೇಕ್ ಆದ್ರೆ 5 ಲಕ್ಷ 4 ಲಕ್ಷ ಯಾವುದೇ ರೀತಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇಲ್ಲ, ಡೈರೆಕ್ಟ್ ಮಾರ್ಕೆಟ್ ಬರುವ ಸೂಚನೆನೇ 52,500 ಲೆವೆಲ್. ಸೊ ಮೇಜರ್ ಲೆವೆಲ್ಸ್ ನ ಟೆಕ್ನಿಕಲ್ ಚಾರ್ಟ್ ಜೊತೆ ಫಂಡಮೆಂಟಲ್ಸ್ ಆಪ್ಷನ್ ಚೇಂಜ್ ಜೊತೆ ಅನಲೈಸ್ ಮಾಡ್ಕೊಂಡು ವರ್ಕ್ ಮಾಡೋದಲ್ಲ ಸರ್, ಅದು ನಿಮಗೆ ನಿಜವಾಗ್ಲೂ ನಾಲೆಜ್ ಕೊಡುತ್ತೆ ಅಂಡ್ ದುಡ್ಡು ಕೊಡುತ್ತೆ ಅಂತ ನಾನು ತಿಳ್ಕೊಳ್ತೀನಿ. Let us look at the option chain. Option chain ನೋಡಿದ್ವಿ. ಓಕೆ, ಅಂಡ್ ನಾವು ಫಿನ್ ನಿಫ್ಟಿ. ಓಕೆ, ಫಿನ್ ನಿಫ್ಟಿಯಲ್ಲಿ ಕೂಡ ಆಲ್ಮೋಸ್ಟ್ ನೀವು BANK NIFTY ತರನೇ ಕಾಣುತ್ತದೆ, ಬಹಳ ದೊಡ್ಡ ಡಿಫರೆನ್ಸ್ ಏನಿಲ್ಲ. ಓಕೆ, ನಿನ್ನೆಯ ಲೆವೆಲ್ ಇದು and this one is also ನಿನ್ನೆಯ ಲೆವೆಲ್. ಓಕೆ, ಇದು ಸಾರಿ ಮೊನ್ನೆಯ ಲೆವೆಲ್, ಇದು ನಿನ್ನೆಯ ಲೆವೆಲ್. ಅಂಡ್ ಇವತ್ತಿನ ರೇಂಜ್ ಏನಿದೆ, okay, this is a range, but bank Nifty range ಒಳಗೆ ವಾಪಸ್ ಬಂದಿದೆ, ಬಟ್ ಫಿನ್ ನಿಫ್ಟಿ ಬಂದಿಲ್ಲ. ಓಕೆ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನೆಲ್ಲ ಮಾರ್ಕ್ ಮಾಡ್ಕೊಂಡಿದ್ವಿ. This one, okay, in case market 22,900 ದಿಂದ 825 ಒಳಗಡೆ ಇದ್ರೆ ಅಷ್ಟು ಮೊಮೆಂಟಮ್ ಸಿಗುತ್ತೆ. ಇಲ್ಲಿ ಸಿಕ್ಕರೆ ಸೆಲ್ಲಿಂಗ್ ಆಗುತ್ತೆ, ಇಲ್ಲಿ ಸಿಕ್ಕರೆ ಬೈಯಿಂಗ್ ಆಗುತ್ತೆ. ಇದು ಬೌಂಡ್ರಿ ಮಾಡ್ಬೋದಾ? ಸೊ ಇದ್ರ ಮೇಲೆ ಹೊಡೆದ್ರೆ ಬೈ ಮಾಡಬಹುದು, ಇದ್ರ ಕೆಳಗಡೆ ಹೊಡೆದ್ರೆ ಸೆಲ್ ಮಾಡಬಹುದು. ಇದು boundary trading workouts. Okay, but ಮಧ್ಯದಲ್ಲಿದ್ರೆ ಯಾವುದೇ ಕೆಲಸಗಳು ಆಗುವುದಿಲ್ಲ ಅನ್ನೋ ಲೆಕ್ಕ ಇದೆ ಇಲ್ಲಿ. Okay, fine, very nice. Okay, market ಅಲ್ಲಿ ಗ್ಯಾಪ್ ಅಪ್ ಮಾಡಿದಾನೆ ಸರ್. ಈಗ 23,950, 910 ಎಲ್ಲ ಓಪನ್ ಆಗಲಿ, ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಆಗಿದಾನಪ್ಪ, around 70-80 points gap up. So higher low create ಮಾಡಿದ್ರೆ ನಮಗೆ ಒಂದು ಮೊಮೆಂಟಮ್ ಸಿಗ್ಬೋದು. Only 23,980 first target. ಅದನ್ನು ದಾಟ್ತಾ ಇದ್ರೆ ನಾವು ವಿಚಾರ ಮಾಡಬಹುದು, yes sir, 24,100 level. Okay, ಕೆಲವೊಮ್ಮೆ ಹ್ಯೂಜ್ ಗ್ಯಾಪ್ ಅಪ್ ಆಗಿರುತ್ತೆ market because of any other reason 24,000 ಹತ್ರ ಹತ್ರ ಮಾರ್ಕೆಟ್ ಓಪನ್ ಆಗಿದೆ. ಸೊ ಆವಾಗ ನಮ್ಮ ಕೆಲಸ ಏನು, ಅರ್ಲಿಯರ್ ರಿಜೆಕ್ಷನ್, ಅರ್ಲಿಯರ್ ರಿಜೆಕ್ಷನ್. ಸೊ ವಾಪಸ್ ಮಾರ್ಕೆಟ್ ದೊಡ್ಡ ರೆಡ್ ಕ್ಯಾಂಡಲ್ ಕಾಣಬಹುದು, ಒಂದು ಕೆಳಗಡೆ ಬರ್ಬೋದು, ಇಲ್ಲ ಒಂದು ಓಪನಿಂಗ್ ನೇ ಗ್ರೀನ್ ಕ್ಯಾಂಡಲ್ ಆಗುತ್ತೆ. ಅಂಡ್ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಸ್ಲೋಲಿ ಫಸ್ಟ್ ಟಾರ್ಗೆಟ್ 24,100, 24,200 ಅಂತ ಹೇಳಿ ರೌಂಡ್ ನಂಬರ್ಗಳಿಗೆ ಮಾರ್ಕೆಟ್ ಜಂಪ್ ಆಗ್ಲಿಕ್ಕೆ ಹೋಗ್ತದೆ. Okay, next in case market ನಲ್ಲಿ ಗ್ಯಾಪ್ ಡೌನ್ ಓಪನ್ ಆದಪ್ಪ 23,825 ಆಸ್ಪಾಸ್ ಒಂದು 50 point gap down. So obviously ಒಂದ್ ಸಪೋರ್ಟ್, ಎರಡು ಸಪೋರ್ಟ್. ಓಕೆ, ಮೊನ್ನೆ ಕೂಡ ಮಾರ್ಕೆಟ್ ಇಲ್ಲಿಂದ ಬ್ರೇಕ್ಔಟ್ ಆಗಿದೆ. ಸೊ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದರೂ ಇಲ್ಲಿ ಬಂದ್ರೆ ಒಂದು ಸಪೋರ್ಟ್ ತಗೊಂಡು ಸ್ಲೋಲಿ ಮೇಲ್ಗಡೆ ಹೋಗ್ಬೋದು, ಅಥವಾ ನಾವು ಸೈಡ್ ವೇಸ್ ಟು ಅಪ್ಸೈಡ್ ಅಂತೀವಿ. Because market jerks create ಮಾಡ್ತಾ ಬಹಳ ಟ್ರೆಂಡಿ ಅಲ್ಲ, ಬಟ್ ಸ್ಲೋಲಿ ಹೋಗುವ ಚಾನ್ಸಸ್ ಇದೆ. ಸೊ ಇದು could be ಸ್ವಲ್ಪ ಟಫ್ ಇರುತ್ತೆ. ಬಟ್ ವೆರ್ ಆಸ್ 23,800 ಮಾರ್ಕೆಟ್ ಏನಾದ್ರು 25 ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ, ಜಸ್ಟ್ ಲೈಕ್ BANK NIFTY ತರ market can go till 23,750 level. So ಇದನ್ನ ಕೂಡ ಟ್ರೇಡ್ ಮಾಡಬಹುದು. But very important level, in case gap down ಆಗಲಿ ಅಥವಾ ಫ್ಲಾಟ್ ಆಗಿ ಓಪನ್ ಮಾರ್ಕೆಟ್ ಈ ರೀತಿ ಟ್ರೇಡ್ ಆಗ್ತಾ ಇದ್ರೆ, ಲೈಕ್ 23,750 ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ, then we have this whole gap to be filled. Okay, ಅಂದ್ರೆ ನೀವು ಎಕ್ಸ್ಪೆಕ್ಟ್ ಮಾಡಬಹುದು 23,560 ವರೆಗೂ ಮಾರ್ಕೆಟ್ ಮೂವ್ಮೆಂಟ್ ಆಗುವ ಸೂಚನೆ ಎಲ್ಲ ಕಾಣ್ತಾ ಇದೆ. Be careful and be aware of this one. Okay, market ನಲ್ಲಿ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಅಂಡ್ ಫ್ಲಾಟ್ಸ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಆಪ್ಷನ್ ಚೈನ್ ಬರೋಣ, ಏನೇನ್ ಹೇಳ್ತದೆ ಮಾರ್ಕೆಟ್ ನಲ್ಲಿ ಒಂದ್ಸಲ ನೋಡ್ಬಿಡೋಣ. ಸೊ ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಎಲ್ಲಿದೆ? So 23,800 carries highest open interest on the put side, ಅದು ಕೂಡ 4,16,000. ಸೊ ಅದನ್ನ ಬ್ರೇಕ್ ಆದ್ರೆ ನಿಮಗೆ ಸಿಗೋದೇ 23,700, ಅದನ್ನು ದಾಟಿದ್ರೆ 23,600, and major to major level is 23,500 level. Okay, ಈಗ ಮೇಲ್ಗಡೆ ಆಯ್ತು, ಕೆಳಗಡೆ ಆಯ್ತು, ಮೇಲ್ಗಡೆ ನೋಡೋಣ 24,000. ಓಕೆ, ಟೆಕ್ನಿಕಲ್ ನಂಬರ್ ಇದೆ. ಸೊ ಟೆಕ್ನಿಕಲ್ ನಂಬರ್ ಪ್ರಕಾರ ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇರೋದ್ರಿಂದ this could be a major resistance for tomorrow and coming days ಅಂತ ಗೊತ್ತಾಗ್ತದೆ. Because 7.5 lakh ಇಲ್ಲಿ ಕಾಲ್ ರೇಟಿಂಗ್ ಮಾಡ್ತಾ ಇದ್ದಾರೆ. ಓಕೆ, ಇದನ್ನ ದಾಟಿದ್ರೆ ಮಾತ್ರ ನಿಮ್ಗೆ ಒಂದು ಫಸ್ಟ್ 100 ಟಾರ್ಗೆಟ್ ಸಿಗಬಹುದು. That is highest open interest. Next ಇರೋದು ಕಡಿಮೆ ಇರೋದು 5 ಲಕ್ಷ ಚಿಲ್ಲರೆ ಅಲ್ಲೇ ಇದೆ. ಸೊ ಈ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ಮೇಜರ್ ಲೆವೆಲ್ ಏನಪ್ಪಾ ಅಂತಂದ್ರೆ ಓಪನ್ ಇಂಟ್ರೆಸ್ಟ್ ಪ್ರಕಾರ 23,000. Yeah, here repeating here 23,800 major level. Break down ಆದ್ರೆ ಈಸಿ ಇದೆ, ಅಂಡ್ ಇದು ಬ್ರೇಕ್ ಡೌನ್ ಆದ್ರೆ ಈಸಿ ಇದೆ. But huge gap up gap down ಮಾಡಿದ್ರೆ ಪ್ರತಿ ಸಲ ಆಗ್ತದ್ರ, huge gap up gap down ಮಾಡಿದ್ರೆ ಪ್ಲಾನ್ ಆಫ್ ಕೋರ್ಸ್ ನ ಚೇಂಜ್ ಮಾಡಬೇಕಾಗತ್ತೆ. ಆ ಪ್ಲಾನ್ ಆಫ್ ಕೋರ್ಸ್ ಏನಾದ್ರು ಚೇಂಜ್ ಮಾಡ್ತಾ ಇದ್ರೆ ನಾವೇನ್ ಮಾಡ್ತೀವಿ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅದರ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ, ನೀವು ಕೂಡ ಜಾಯ್ನ್ ಆಗಿ ಅದ್ರ ಬಗ್ಗೆ ನೀವು ನಾಲೆಜ್ ತಗೋಬಹುದು. ಓಕೆ, ಇದೇ ಜುಲೈ 10ರಿಂದ ನಾವು ಕ್ಲಾಸಸ್ ನ ಶುರು ಮಾಡೋದ್ರ ಬಗ್ಗೆ ಆಲ್ರೆಡಿ ಬಿಗಿನಲ್ಲಿ ಹೇಳಿದ್ದೀನಿ. ಸೊ ಸಿಲೆಬಸ್ ಕಾಪಿನ ಕೂಡ ಆಲ್ರೆಡಿ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಚೆನ್ನಾಗಿ ಓದ್ಕೊಂಡು ಇಂಟ್ರೆಸ್ಟೆಡ್ ಇದ್ರೆ ಓಕೆ, ಬಿಫೋರ್ ಜುಲೈ 10 ಅಂದ್ರೆ ಜುಲೈ 9ರ ಒಳಗಡೆ ಸೇರ್ಲಿಕ್ಕೆ ಟ್ರೈ ಮಾಡ್ತೀರಿ. ಅಂಡ್ ನಾವು ಕೂಡ ಈ ಜರ್ನಿನ almost 21 days with live trading, live training and free morning session ನ ಕಂಟಿನ್ಯೂಸ್ಲಿ ಲೈಫ್ ಟೈಮ್ ಇಟ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸೊ ಕಡಿಮೆ ಜನ ತಗೊಳ್ಳೋದ್ರಿಂದ ಕ್ವಾಲಿಟಿ ಕೊಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.